ಸ್ನೇಹಿತರೆ, ನಾಳೆ ಜುಲೈ ಹತ್ತನೇ ತಾರೀಕು ಗುರುವಾರದ ದಿನ ಗುರು ಪೌರ್ಣಮಿ ಇದೆ ಸ್ನೇಹಿತರೆ. ಈ ದಿನ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಗುರುವನ್ನು ಆರಾಧನೆ ಮಾಡಿದರೆ, ಗುರು ಸಮಾನರಾದಂಥವರ ಪಾದವನ್ನು ನಮಸ್ಕರಿಸ್ ನಮಸ್ಕರಿಸ್ಕೊಂಡು ಅವರ ಒಂದು ಆಶೀರ್ವಾದ ಪಡೆದ್ವಿ ಅಂದರೆ ಒಳಿತನ್ನು ಕಾಣ್ತೀವಿ. ಅದೇ ರೀತಿಯಲ್ಲಿ ಈ ದಿನ ಲಕ್ಷ್ಮಿಯನ್ನು ಕೂಡ ಆರಾಧಿಸಬೇಕು ಸ್ನೇಹಿತರೆ. ಗುರು ಪೌರ್ಣಮಿಯ ದಿನ ಲಕ್ಷ್ಮಿಯನ್ನು ಆರಾಧಿಸೋದ್ರಿಂದ ಲಕ್ಷ್ಮಿಯ ಅನುಗ್ರಹ ಲಭಿಸುತ್ತೆ. ಹಾಗೆ ಈ ದಿನ ಅಕ್ಕಿ ಡಬ್ಬದಲ್ಲಿ ಈ ವಸ್ತುವನ್ನು ಬಚ್ಚಿಡೋದ್ರಿಂದ ಮನೆಯಲ್ಲಿ ಧನಧಾನ್ಯ, ಐಶ್ವರ್ಯ, ಸಂಪತ್ತಿನ ಕೊರತೆ ಇರೋದಿಲ್ಲ. ಯಾವತ್ತಿಗೂ ಕೂಡ ಆಹಾರ ಪದಾರ್ಥಗಳ ಕೊರತೆ ಬರೋದಿಲ್ಲ. ಅಕ್ಕಿ ಅನ್ನೋದು ಧಾನ್ಯ ಲಕ್ಷ್ಮಿ ಸ್ನೇಹಿತರೆ. ಮನೆಯಲ್ಲಿ ಧಾನ್ಯಗಳು ಯಾವಾಗಲೂ ಹೇರಳವಾಗಿರಬೇಕು ಅಂತ ಹೇಳ್ತಾರೆ. ಅಂದರೆ ಧಾನ್ಯದ ಕೊರತೆಗಳು ಬರಬಾರ್ದು, ಊಟದ ಕೊರತೆ ಬರಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಧಾನ್ಯ ವೃದ್ಧಿಯಾಗಿರಬೇಕು, ಮನೆಯಲ್ಲಿ ಐಶ್ವರ್ಯ ತುಂಬಿರಬೇಕು, ಹಣಕಾಸಿನ ಸಮಸ್ಯೆ ಅನ್ನೋದು ಜನ್ಮದಲ್ಲಿ ಬರಬಾರ್ದು ಅಂತಂದರೆ ಅಕ್ಕಿ ಡಬ್ಬದಲ್ಲಿ ಈ ವಸ್ತುವನ್ನು ಬಚ್ಚಿಡಿ ಸ್ನೇಹಿತರೆ. ಇದನ್ನು ಸಾಯಂಕಾಲ ಐದರಿಂದ ಏಳು ಗಂಟೆ ಒಳಗಡೆ ಬಚ್ಚಿಡಬೇಕಾಗತ್ತೆ ಸ್ನೇಹಿತರೆ. ಈ ಗೌ ಗುರು ಪೌರ್ಣಮಿಯ ವಿಶೇಷತೆ ಅಂದರೆ ಈ ದಿನ ವ್ಯಾಸ ಮಹರ್ಷಿಯವರ ಜನ್ಮದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ವ್ಯಾಸ ಮಹರ್ಷಿಯನ್ನ ಅನಾದಿ ಕಾಲದಲ್ಲಿ ಬಹಳ ಭಕ್ತಿ ಶ್ರದ್ಧೆಯಿಂದ ಪೂಜಿಸುವಂಥದ್ದಿತ್ತು. ದಿನ ಕಳೆದಂತೆ ಅದರ ಒಂದು ಆಚರಣೆಗಳು ತಪ್ತಾ ಇದೆ. ಆದರೆ ಈಗ ಗುರುಗಳನ್ನು ಆರಾಧಿಸುವಂಥದ್ದೇನಿದೆ ಸ್ನೇಹಿತರೆ, ಸಾಯಿಬಾಬಾ ಪೂಜಿಸುವಂಥದ್ದು, ದತ್ತಾತ್ರೇಯ ಸ್ವಾಮಿಯನ್ನು ಪೂಜಿಸುವಂಥದ್ದು, ಗುರು ರಾಘವೇಂದ್ರ ಸ್ವಾಮಿಯವರನ್ನು ಪೂಜಿಸುವಂಥದ್ದು ಈ ದಿನ ವಿಶೇಷ. ಹತ್ತಿರದಲ್ಲಿರುವ ಸಾಯಿಬಾಬಾ ದೇವಸ್ಥಾನ, ದತ್ತಾತ್ರೇಯ ದೇವಸ್ಥಾನ, ರಾಘವೇಂದ್ರ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡೆದುಕೊಂಬಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ಒಂದಷ್ಟು ವಿಧಿವಿಧಾನಗಳ ಮುಖಾಂತರವಾಗಿ ನೀವು ಪೂಜೆ ಸಲ್ಲಿಸಿ ದೇವರನ್ನ ಆರಾಧಿಸಿದ್ರಿ, ಲಕ್ಷ್ಮಿಯನ್ನ ಆರಾಧಿಸಿದ್ರಿ ಅಂದರೆ ಅಖಂಡ ರಾಜಯೋಗ ನಿಮ್ಮದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಒಂದಷ್ಟು ನಿಯಮಾವಳಿಗಳನ್ನು ಆಚರಿಸ್ಬೇಕು ಅಂತಂದರೆ ಈ ದಿನ ಮಾಂಸಾಹಾರ ಸೇವನೆಯನ್ನು ಮಾಡಬೇಡಿ. ಹಾಗೆಯೇ ಈ ದಿನ ಕೂದಲು ಕತ್ತರಿಸುವಂಥದ್ದು, ಶೇವಿಂಗ್ ಮಾಡಿಸುವಂಥದ್ದು, ಉಗುರನ್ನು ಕಟ್ ಮಾಡುವಂಥದ್ದು ಇದನ್ನೆಲ್ಲ ಮಾಡಬಾರ್ದು. ಮಾಂಸಾಹಾರವನ್ನು ಸೇವಿಸುವಂತಿಲ್ಲ. ಹಾಗೆಯೇ ಒಂದಷ್ಟು ತರಕಾರಿಗಳನ್ನು ಸೇವಿಸಬಾರ್ದು. ಕ್ಯಾಬೇಜ್, ಮೂಲಂಗಿ, ಹಾಗೆಯೇ ಮಶ್ರೂಮ್ ಆಗಿರ್ಬೋದು, ಬದನೆಕಾಯಿ, ಈ ರೀತಿಯಾದ ಬೆಳ್ಳುಳ್ಳಿ, ಈರುಳ್ಳಿ, ಈ ಶುಂಠಿ, ಈ ಥರದ ಪದಾರ್ಥಗಳನ್ನು ಸೇವಿಸಬೇಡಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಸಾಧ್ಯವಾದಷ್ಟು ಹತ್ತಿರದಲ್ಲಿ ಯಾವುದಾದ್ರೂ ನಿಮಗೆ ದೇವಾಲಯ ಇತ್ತು, ರಾಯರ ದೇವಾಲಯ ಆಗಿರ್ಬೋದು, ಸಾಯಿಬಾಬಾ ದೇವಾಲಯ, ಅಲ್ಲಿ ಹೋಗಿ ಯಾರಿಗಾದರೂ ಸರಿಯ ಸ್ನೇಹಿತರೆ ಒಂದಷ್ಟು ಆಹಾರ ಪದಾರ್ಥಗಳನ್ನು, ಅಂದರೆ ಹುಳಿಯನ್ನು ಆಗಿರ್ಬೋದು, ಅಂದರೆ ಚಿತ್ರಾನ್ನ ಆಗಿರ್ಬೋದು, ಕೇಸರಿ ಭಾತ್ ಆಗಿರ್ಬೋದು, ಈ ರೀತಿ ಆಹಾರ ಪದಾರ್ಥಗಳನ್ನು ಹಂಚಿದ್ರಿ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನೀವೇನಾದರೂ ದಾರಿದ್ರ್ಯ ಅನುಭವಿಸ್ತಾ ಇದ್ದೀರಾ, ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ಖಂಡಿತ ಈ ಪ್ರಕಾರದಲ್ಲಿ ಮಾಡ್ಕೊಂಡ್ರಿ ಅಂದರೆ ನಿಮ್ಮ ಕಷ್ಟಗಳು ದೂರವಾಗುತ್ತೆ, ಗುರುಬಲ ಕೂಡ ಹೆಚ್ಚಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಇನ್ನೊಂದಷ್ಟು ಆಚರಣೆಗಳ ಬಗ್ಗೆ ಹೇಳಬೇಕು ಅಂದರೆ ಶೀಘ್ರವಾಗಿ ಎದ್ದೇಳಬೇಕು ಸ್ನೇಹಿತರೆ. ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಬೇಕು.
ಮನೆಯನ್ನೆಲ್ಲ ಚೆನ್ನಾಗಿ ಶುಭ್ರಗೊಳಿಸ್ಕೊಳ್ಳಿ. ಹೊಸ್ತಿಲಿಗೆ ಅರಿಶಿನ ಕುಂಕುಮ ರಂಗೋಲಿಯನ್ನು ಹಾಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ತೋರಣವನ್ನು ಕೂಡ ಕಟ್ಟಿದರೆ ಒಳ್ಳೆಯದು. ಮಾವಿನ ತೋರಣ ಆಗಿರಲಿ ಅಥವಾ ಎಲೆ ತೋರಣ, ವಿಳೆದೆಲೆ ತೋರಣ ಅಥವಾ ಅರಳಿ ಮರದ ಎಲೆ ತೋರಣ, ಯಾವ್ದು ನಿಮ್ಗೆ ಅನುಕೂಲ ಆಗುತ್ತೆ ಅದನ್ನು ನೀವು ಕಟ್ಕೊಳ್ಳಿ ಸ್ನೇಹಿತರೆ. ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿದರೆ ತುಂಬಾ ಒಳ್ಳೆಯದಾಗುತ್ತೆ. ಮನೆ ಸ್ವಲ್ಪ ಅರಿಶಿನ ನೀರನ್ನು ಪ್ರೋಕ್ಷಣೆ ಮಾಡ್ಕೊಡೋದ್ರಿಂದ ಮನೆಯಲ್ಲಿರುವ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಹಾಗೆ ಅಮಾವಾಸ್ಯೆ ಪೌರ್ಣಮಿ ಅಂದರೆ ಒಂದಷ್ಟು ನೆಗೆಟಿವಿಟಿಗಳು ಸಂಚರಿಸುವಂತಹ ಸಮಯ ಇರುತ್ತೆ. ಆ ಟೈಮಲ್ಲಿ ನಿಮ್ಮ ಮನೆಗೆ ಒಂದಷ್ಟು ಅರಿಶಿನ ನೀರು ಪ್ರೋಕ್ಷಣೆ ಮಾಡ್ಕೊಂಡಿದ್ದೀರಾ ಅಂದರೆ ಯಾವುದೇ ರೀತಿ ನೆಗೆಟಿವಿಟಿ ಮನೆ ಒಳಗಡೆ ಬರೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಸ್ನಾನವನ್ನು ಮುಗಿಸ್ಕೊಂಡು ಮಡಿ ಬಟ್ಟೆಯನ್ನು ಧರಿಸ್ಕೊಳ್ಳಿ. ಹಳದಿ ಬಣ್ಣದ ಬಟ್ಟೆನ ಈ ದಿನ ಧರಿಸ್ಕೊಂಡ್ರೆ ಅಂದರೆ ಅದೃಷ್ಟ ಕೂಡಿ ಬರುತ್ತೆ, ಗುರುಬಲ ಹೆಚ್ಚಾಗುತ್ತೆ. ಎಲ್ಲ ಒಳ್ಳೆಯದಾಗಬೇಕು ಜೀವನದಲ್ಲಿ, ನೀವು ಒಳಿತನ ಕಾಣಬೇಕು, ಒಂದು ವಿವಾಹ ಭಾಗ್ಯ, ಸಂತಾನ ಭಾಗ್ಯ, ಧನಧಾನ್ಯದ ಭಾಗ್ಯವಾಗಬೇಕು ಅಂದರೆ ಗುರುಬಲ ಹೆಚ್ಚಿರಬೇಕು. ಗುರುಬಲ ತಗ್ಗಿತ್ತು ಅಂತಂದರೆ ಖಂಡಿತ ಸಮಸ್ಯೆಗಳು ಒಂದಲ್ಲ ಒಂದು, ಸಾಲ ಬಾಧೆ, ಕಷ್ಟ ಕಾರ್ಪಣ್ಯಗಳು, ದಾಂಪತ್ಯ ಜೀವನದಲ್ಲಿ ಕಲಹಗಳು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಗುರುಬಲ ಹೆಚ್ಚಾಗಬೇಕು, ಎಲ್ಲ ಒಳಿತಾಗಬೇಕು ಅಂದರೆ ಈ ದಿನ ಸ್ನಾನ ಮಾಡಿದಂಥ ಸ್ನಾನ ಮಾಡುವ ಸಂದರ್ಭದಲ್ಲಿ ಸ್ವಲ್ಪ ಅರಿಶಿಣವನ್ನು ದೇಹದಲ್ಲಿ ಲೇಪನ ಮಾಡ್ಕೊಂಡು ಸ್ನಾನ ಮಾಡುವಂಥದ್ದು ಮಾಡಿದರೆ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ, ಗುರುಬಲ ಹೆಚ್ಚಾಗುತ್ತೆ, ದೋಷಗಳು ದೂರವಾಗುತ್ತೆ, ಗ್ರಹಗತಿಗಳು ಸರಿಸ್ಥಿತಿಗೆ ಬರುತ್ತೆ. ಹಾಗೆ ಸ್ನೇಹಿತರೆ, ಹಳದಿ ಬಣ್ಣದ ವಸ್ತ್ರವನ್ನು ಈ ದಿನ ಧರಿಸಿದ್ರೆ ಅಂದರೆ ಅಷ್ಟೈಶ್ವರ್ಯ ವೃದ್ಧಿ ಆಗುತ್ತೆ, ಗುರುಬಲ ಕೂಡ ಹೆಚ್ಚಾಗುತ್ತೆ. ಇನ್ನು ಲಕ್ಷ್ಮೀ ದೇವಿಗೆ ಪ್ರತ್ಯೇಕವಾಗಿ ಆ ತಾಯಿಯನ್ನು ನೆನೆಸ್ಕೊಂಡು ದೀಪಾರಾಧನೆ ಮಾಡುವಂಥದ್ದು. ಮನೆಯಲ್ಲಿ ಸಾಯಿಬಾಬಾ ಫೋಟೋ ಆಗಿರಲಿ, ರಾಘವೇಂದ್ರ ಸ್ವಾಮಿ ಫೋಟೋ, ದತ್ತಾತ್ರೇಯ ಫೋಟೋ ಇತ್ತು ಅಂದರೆ ಚೆನ್ನಾಗೆಲ್ಲ ಶುಭ್ರ ಮಾಡಿಸ್ಕೊ ಶುಭ್ರ ಮಾಡಿಕೊಂಡು ಗಂಧವ, ಅರಿಶಿಣ, ಕುಂಕುಮ ಬೊಟ್ಟನ್ನು ಇಟ್ಟು ಪುಷ್ಪಗಳಿಂದ ಅಲಂಕರಿಸಿ ಸಾಯಿಬಾಬಾಗೆ ಏನಾದರೂ ಹಾಲಿನಿಂದ ನೀವು ನೈವೇದ್ಯವನ್ನು ಸಮರ್ಪಿಸಿದರೆ ಬಹಳ ಒಳಿತನ್ನು ಕಾಣ್ತೀರ ಸ್ನೇಹಿತರೆ. ಬಾಳೆಹಣ್ಣನ್ನಾಗಲಿ ಸ್ನೇಹಿತರೆ ಈ ದಿನ ನೈವೇದ್ಯವಾಗಿ ಇಟ್ಟು ಭಕ್ತಿ ಶ್ರದ್ಧೆಯಿಂದ ಆರಾಧಿಸಿ. ಹಾಗೆ ಅದೇ ರೀತಿಯಲ್ಲಿ ಲಕ್ಷ್ಮೀ ದೇವಿಯ ಅನುಗ್ರಹಕ್ಕಾಗಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಅಥವಾ ವಿಗ್ರಹದ ಮುಂದೆ ಲಕ್ಷ್ಮಿಗೆ ತುಪ್ಪದ ದೀಪಾರಾಧನೆಯನ್ನು ಮಾಡಿ ಸಕಲ ಸಂಕಷ್ಟಗಳು ದಾರಿದ್ರ್ಯಗಳು ನಿವಾರಣೆಯಾಗಿ ಆ ತಾಯಿ ಮನೆಯಲ್ಲಿ ಬಂದು ಕುಳಿತು ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳನ್ನು ಪ್ರಾಪ್ತಿಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಇನ್ನು ಸ್ನೇಹಿತರೆ, ಈ ದಿನ ಅಕ್ಕಿ ಡಬ್ಬದಲ್ಲಿ ಯಾವ ವಸ್ತುವನ್ನು ಬಚ್ಚಿಡಬೇಕು ಅನ್ನೋದ ಅನ್ನೋದ್ರ ಬಗ್ಗೆ ಬರೋದಾದರೆ ಸ್ನೇಹಿತರೆ, ನಾನು ತಿಳಿಸ್ಕೊಟ್ಟಂಗೆ ಅಡುಗೆ ಮನೆಯಲ್ಲಿ ಲಕ್ಷ್ಮೀ ದೇವಿ ಯಾವತ್ತೂ ನೆಲೆಯೂರ್ತಾಳೆ ಅಂತ ಹೇಳಲಾಗುತ್ತೆ. ಅಡುಗೆ ಮನೆ ಶುಭ್ರವಾಗಿರಬೇಕು, ಧನಧಾನ್ಯ ತುಂಬಿರಬೇಕು. ಅಡುಗೆ ಮನೆ ಹೆಂಗಂದ್ರಂಗೆ ಇತ್ತು ಅಂದ್ರೆ ಇಲ್ಲಿ ದಾರಿದ್ರ್ಯ ಬಂದು ಫಸ್ಟು ನೆಲೆಯೂರೋದೇ ಅಡುಗೆ ಮನೆಯಲ್ಲಿ. ಪಾತ್ರೆಗಳನ್ನು ಹಾಗೆ ಬಿಡುವಂಥದ್ದು, ಅಂದರೆ ಮುಸುರೆ ಪಾತ್ರೆಗಳನ್ನು ಬಿಡುವಂಥದ್ದು, ಆಹಾರ ಪದಾರ್ಥಗಳನ್ನು ಸೀಸುವಂಥದ್ದು, ಕೊಳೆಸುವಂಥದ್ದು, ಅಡುಗೆ ಮನೆಯ ಬಗ್ಗೆ ಸರಿಯಾಗಿ ನಿಗಾ ವಹಿಸದೇ ಇರುವಂಥದ್ದು, ಕ್ಲೀನಾಗಿ ಇಡದೇ ಇರುವಂಥದ್ದು, ಈ ರೀತಿ ಎಲ್ಲ ಮಾಡಿದ್ರಿ ಅಂದರೆ ಖಂಡಿತ ಅಲ್ಲಿ ದಾರಿದ್ರ್ಯ ದೇವಿ ಬಂದು ನೆಲೆಸ್ ನೆಲೆಸ್ತಾಳೆ. ದಾರಿದ್ರ್ಯ ದೇವಿ ಇದ್ದ ಕಡೆ ಲಕ್ಷ್ಮೀ ದೇವಿ ಬರೋದಿಲ್ಲ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಮನೆಯನ್ನು ಶುಭ್ರವಾಗಿಟ್ಕೊಳ್ಳಿ, ಅಡುಗೆ ಮನೆಯನ್ನು ಶುಭ್ರವಾಗಿಟ್ಕೊಳ್ಳಿ. ಅಡುಗೆ ಮನೆಯಲ್ಲಿ ಯಾವುದೇ ಒಂದು ಪದಾರ್ಥಗಳು ಖಾಲಿ ಆಗ್ತಾ ಇದೆ ಅಂದರೆ ಅದನ್ನು ನೀವು ತಂದು ತುಂಬಿಡಿ. ಅಂದರೆ ಮುಖ್ಯವಾಗಿ ಒಂದಷ್ಟು ಪದಾರ್ಥಗಳು ಖಾಲಿ ಆಗಬಾರ್ದು. ಅದರಲ್ಲಿ ಮೇನಾಗಿ ಅಕ್ಕಿ ಸ್ವಲ್ಪ ಇದ್ದಾಗಲೇ ತಂದ್ಕೋಬೇಕು. ಕಲ್ಲುಪ್ಪು, ಕಲ್ಲುಪ್ಪನ್ನು ಅಷ್ಟೇ ಸ್ವಲ್ಪ ಇದೆ ಅನ್ನುವಾಗಲೇ ನಾವು ತಂದ್ಕೋಬೇಕು. ಅರಿಶಿಣವನ್ನು ಅಷ್ಟೇ ಸ್ನೇಹಿತರೆ, ಪೂರ್ತಿ ಖಾಲಿ ಆಗೋ ತನಕ ಬಿಡಬಾರ್ದು, ಸ್ವಲ್ಪ ಇದ್ದಾಗಲೇ ತಂದ್ಕೋಬೇಕು. ಹುಣಸೆ ಹಣ್ಣಾಗಲಿ ಅಥವಾ ಸಾಸಿವೆ ಆಗಲಿ, ಮಸಾಲ ಪದಾರ್ಥಗಳು ಇವೆಲ್ಲವೂ ಲಕ್ಷ್ಮೀ ಸ್ವರೂಪವಾದಂಥದ್ದು. ಈ ಪದಾರ್ಥಗಳು ಯಾವಾಗಲೂ ಮನೆಯಲ್ಲಿ ಚೆನ್ನಾಗಿ ಹೇರಳವಾಗಿತ್ತು ಅಂದರೆ ಆ ತಾಯಿ ಮನೆಯಲ್ಲಿ ನೆಲೆಯೂರ್ತಾಳೆ ಅಂತಲೇ ಹೇಳಲಾಗುತ್ತೆ. ಇನ್ನು ಅಕ್ಕಿ ಡಬ್ಬದಲ್ಲಿ ನಾನು ತಿಳಿಸ್ಕೊಟ್ಟಂಗೆ ಸ್ವಲ್ಪ ಇದ್ದಂಗೆನೆ ನೀವು ಮತ್ತೆ ಅಕ್ಕಿನ ತಂದು ತುಂಬಿಸ್ಕೊಳ್ಬೇಕಾಗತ್ತೆ. ಇನ್ನು ಅಕ್ಕಿ ಡಬ್ಬದಲ್ಲಿ ಈ ವಸ್ತುವನ್ನು ಇಡೋದ್ರಿಂದ ಅಪಾರವಾದಂಥ ಧನ ಲಾಭವಾಗುತ್ತೆ. ಅಕ್ಕಿ ಡಬ್ಬದಲ್ಲಿ ಇಡಬೇಕಾದಂಥ ವಸ್ತು ಯಾವುದಂದ್ರೆ ಸ್ನೇಹಿತರೆ, ಫಸ್ಟು ನೀವು ಒಂದು ಹಳದಿ ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ. ಈ ದಿನ ಗುರು ಪೌರ್ಣಮಿ, ಗುರುವಾರದ ದಿನ ಗುರುವಿನ ಒಂದು ಬಣ್ಣ ಹಳದಿ, ಹಾಗಾಗಿ ಹಳದಿ ಬಣ್ಣವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಳದಿ ಬಣ್ಣದ ಒಂದು ಬಟ್ಟೆ, ಒಂದು ಹೊಸದಾದಂಥ ಬಟ್ಟೆ ತೆಗೆದುಕೊಳ್ಳಿ. ಅದು ಉಪಯೋಗಿಸಿರುವಂಥ ತೆಗೆದುಕೊಳ್ಬೇಡಿ, ಅದನ್ನು ಶುಭ್ರ ಮಾಡಿ ಇಟ್ಕೊಳ್ಳಿ. ಅದರಲ್ಲಿ ಸ್ನೇಹಿತರೆ ಐದು ಬಟ್ಟಲು ಅಡಿಕೆಯನ್ನು ತೆಗೆದುಕೊಳ್ಳಿ. ಐದು ನೀವು ಅರಿಶಿಣದ ಕೊನೆ ಅಂತ ಏನು ಹೇಳ್ತೀವಿ, ಅರಿಶಿಣದ ಕೊಂಬು, ಅದನ್ನು ತೆಗೆದುಕೊಳ್ಳಿ. ಹಾಗೆಯೇ ಸ್ನೇಹಿತರೆ ಅದರ ಜೊತೆಗೆ ಐದು ರು ನಾಣ್ಯ ಒಂದನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಈ ವಸ್ತುಗಳ ಜೊತೆಗೆ ಸ್ವಲ್ಪ ಗಂಧವಾಗಲಿ ಅಥವಾ ಸುಗಂಧ ದ್ರವ್ಯವಾಗಲಿ ಅಥವಾ ರೋಸ್ ವಾಟರ್ ಅಂತ ಏನು ಸಿಗುತ್ತೆ, ಪರ್ಫ್ಯೂಮು, ಯಾವುದಾದ್ರೂ ಒಂದು ಹಾಕಿ. ಯಾಕಂದರೆ ಲಕ್ಷ್ಮಿ ಅನುಗ್ರಹ ಆಗಬೇಕು, ಲಕ್ಷ್ಮಿ ಆಕರ್ಷಿತಳಾಗಬೇಕು ಅಂದರೆ ಅತ್ತರಂತ ಸಿಗುತ್ತೆ, ಅದನ್ನಾದರೂ ಸ್ವಲ್ಪ ನೀವು ಇದರಲ್ಲಿ ಪ್ರೋಕ್ಷಣೆ ಮಾಡಿಕೊಂಡು ಒಂಚೂರು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಯಾಕಂದರೆ ಅಕ್ಕಿ ಡಬ್ಬದಲ್ಲಿ ಇಡೋದ್ರಿಂದ ಸ್ವಲ್ಪನೇ ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಂಡು ಅದನ್ನು ಗಂಟನ್ನಾಗಿ ಕಟ್ಟಿ ಅಕ್ಕಿ ಡಬ್ಬದ ತಳಭಾಗದಲ್ಲಿ ಇಡಿ. ಈ ರೀತಿ ಇಡೋದ್ರಿಂದ ಲಕ್ಷ್ಮಿ ಅನುಗ್ರಹ ಆಗುತ್ತೆ, ಧನಧಾನ್ಯ ಸಂಪತ್ತು ತುಂಬಿ ತುಳುಕುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ಗಂಟನ್ನು ನಲವತ್ತೆಂಟು ದಿನಗಳ ಕಾಲ ನೀವು ಇಡ್ಬೋದು, ಅಥವಾ ಬರೋ ಪೌರ್ಣಮಿಯ ದಿನ ಇದನ್ನು ತೆಗೆದು ಆ ಗಂಟಲ್ಲಿರುವ ವಸ್ತುಗಳನ್ನು ತೆಗೆದು ಅದನ್ನು ನೀರಿಗೆ ಬಿಡುವಂಥದ್ದು, ಅಥವಾ ಯಾವ್ದಾದ್ರು ಹಸಿರು ಗಿಡದ ಕೆಳಗೆ ಹಾಕಿ ಐದು ರು ನಾಣ್ಯವನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಇಡಿ ಸ್ನೇಹಿತರೆ. ಖಂಡಿತ ಕಂಡ ರಾಜಯೋಗ ನಿಮ್ಮದಾಗುತ್ತೆ, ಸಕಲಷ್ಟೈಶ್ವರ್ಯ ಭೋಗಭಾಗ್ಯಗಳು ಲಭಿಸುತ್ತೆ, ಧನಧಾನ್ಯ ಸಂಪತ್ತು ತುಂಬಿ ತುಳುಕುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅಕ್ಕಿ ಡಬ್ಬ ಅಂದರೆ ಅಕ್ಕಿ ಅಂದರೆ ಲಕ್ಷ್ಮೀ ಸ್ವರೂಪ, ಧಾನ್ಯ ಲಕ್ಷ್ಮಿ, ಧಾನ್ಯ ಲಕ್ಷ್ಮಿ, ಧನಲಕ್ಷ್ಮಿ, ಅಷ್ಟಲಕ್ಷ್ಮಿಯರು ನಿಮ್ಮ ಮನೆಯಲ್ಲಿ ಸದಾಕಾಲ ಇರ್ತಾರೆ, ನಿಮ್ಮನ್ನ ಆಶೀರ್ವದಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಉಪಯುಕ್ತ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.